ಸ್ನೇಹಿತರ, ಕನ್ನಡದ ಜನಪ್ರಿಯ ನಿರೂಪಕಿ anupama gowda ತಮ್ಮ ತಂದೆಯನ್ನ ಕಳೆದುಕೊಂಡ ಘಟನೆಯನ್ನ ವಿವರಿಸಿದ್ದಾರೆ. ರಾಜೇಶ್ ಗೌಡ ಯೂಟ್ಯೂಬ್ ಚಾನೆಲ್ನಲ್ಲಿ ಮಾತನಾಡಿದ ಅವರು ತಂದೆಯನ್ನ ಕಳೆದುಕೊಂಡ ಕ್ಷಣ ಕ್ಷಣವನ್ನ ವಿವರಿಸಿದ್ದಾರೆ. ನಾನು ಬಿಗ್ ಬಾಸ್ನಿಂದ ಬಂದ ಏಳು ಎಂಟು ತಿಂಗಳಿಗೆ ತಂದೆ ತೀರಿಕೊಂಡರು. ಅವರಿಗೆ ಜಾಂಡಿಸ್ ಆಗಿತ್ತು. ಅದಾದ ಮೇಲೆ ಅವರಿಗೆ ಕಿಡ್ನಿ ವೈಫಲ್ಯ ಆಯಿತು. ಆಮೇಲೆ ಒಂದೊಂದೇ ಅಂಗವೈಫಲ್ಯವಾಯಿತು. ಹಾಗೆ ನಾನು ಕನ್ನಡ ಕೋಗಿಲೆ ಶೂಟಿಂಗ್ ಮಾಡುವ ವೇಳೆ ನನ್ನ ತಂಗಿ ಫೋನ್ ಮಾಡಿ ಹೇಳಿದಳು, ಅವರಿಗೆ ಕಣ್ಣೆಲ್ಲ ಹಳದಿಯಾಗಿದೆ, ಆದರೂ ಆಸ್ಪತ್ರೆಗೆ ಹೋಗಲು ಒಪ್ಪುತ್ತಿಲ್ಲ ಅಂತ ಹೇಳಿದಳು. ಬಾಯಿ ಮುಚ್ಚಿಕೊಂಡು ಹೋಗಬೇಕು ಅಂದೆ. ಕೊನೆಗೆ ಮನೆಯವರೆಲ್ಲ ಸೇರಿ ಆಸ್ಪತ್ರೆಗೆ ಸೇರಿಸಿದ್ದಾರೆ. ಆ ಆಸ್ಪತ್ರೆಯವರು ನಿಜವಾದ ಸಮಸ್ಯೆಗೆ ಚಿಕಿತ್ಸೆ ಕೊಡದೆ ಬೇರೆ ಏನೋ ಔಷಧಿಗಳನ್ನ ಕೊಟ್ಟ ಕಾರಣ ಒಂದೇ ವಾರದಲ್ಲಿ ಹಂತ ಹಂತವಾಗಿ ಕುಗ್ಗಿ ಹೋದರು. ಕೊನೆ ಕೊನೆಗೆ ಅವರು ಯಾರನ್ನೂ ಗುರುತು ಸಹ ಹಿಡಿಯುತ್ತಿರಲಿಲ್ಲ. ಒಬ್ಬ ತಂದೆ ಮಗಳನ್ನೇ ಗುರುತು ಹಿಡಿಯುತ್ತಿಲ್ಲ ಅಂದರೆ ಅದಕ್ಕಿನ್ನ ಕೆಟ್ಟ ಪರಿಸ್ಥಿತಿ ಬೇರೆ ಏನೂ ಇಲ್ಲ ಎಂದರು. ನಾನು ಶೂಟಿಂಗ್ನಲ್ಲಿದ್ದು ನನ್ನ ಸ್ನೇಹಿತರನ್ನ ಆಸ್ಪತ್ರೆಯಲ್ಲಿ ಬಿಟ್ಟಿದ್ದೆ. ಆ ಸಮಯದಲ್ಲಿ ಕೆಲಸ ಕೂಡ ಮುಖ್ಯವಾಗಿತ್ತು. ಹೀಗಾಗಿ ನನ್ನ ಸ್ನೇಹಿತರು ನನ್ನ ಬದುಕಿಗೆ ಅಲ್ಲಿದ್ದು ನೋಡಿಕೊಳ್ಳುತ್ತಿದ್ದರು. ಕೊನೆಗೆ ಬೇರೆ ಆಸ್ಪತ್ರೆಗೆ ಸೇರಿಸುವ ಎಲ್ಲ ರೀತಿಯ ತಯಾರಿ ಕೂಡ ಮಾಡಿಕೊಂಡೆವು. ನಾನು ಕೂಡ ಆಸ್ಪತ್ರೆಗೆ ಹೋದೆ. ಆ ಸಂದರ್ಭದಲ್ಲಿ ಅವರ ಶರ್ಟ್ ಬದಲಿಸಿ ಬೇರೆ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಿತ್ತು. ಈ ವೇಳೆ ಒಂದು ಕೆಟ್ಟ ಅನುಭವವಾಯಿತು. ನನಗೆ ನರ್ಸ್ಗಳ ಮೇಲೆ ಬಹಳ ಗೌರವ ಇದೆ. ಆದರೆ ಕೆಲವು ನರ್ಸ್ಗಳ ವರ್ತನೆ ಕೆಟ್ಟ ಕೋಪ ತರುತ್ತದೆ. ಆ ವ್ಯಕ್ತಿಗೆ ಏನು ಆಗುತ್ತಿದೆ ಅಂತ ಗೊತ್ತಿಲ್ಲ. ಅಂತಹ ಪರಿಸ್ಥಿತಿಯಲ್ಲಿರುವ ವ್ಯಕ್ತಿಯನ್ನ ಬೇಕಾಬಿಟ್ಟಿ ಎಳೆದಾಡುತ್ತಿದ್ದರು. ಅದನ್ನ ನೋಡಿ ನಾನೇ ಬೇಡ ಎಂದು ಬಟ್ಟೆ ಹಾಕಿದೆ. ಆಮೇಲೆ ಅವರನ್ನ ಲಿಫ್ಟ್ ಒಳಗೆ ಕರೆದುಕೊಂಡು ಹೋಗುವ ಸಂದರ್ಭದಲ್ಲಿ ನನ್ನ ಚಪ್ಪಲಿ ಎತ್ತಿಕೋಬೇಕು ಅಂದರು. ಆ ಸಮಯದಲ್ಲಿ ನನಗೆ ಕೋಪ ಬಂತು. ಪರಿಸ್ಥಿತಿ ಇಷ್ಟಾಗುವವರೆಗೂ ನನಗೂ ಹೇಳಿಲ್ಲ. ಹುಷಾರಾಗಿ ಮನೆಗೆ ಬಂದ ಮೇಲೆ ಅದರಲ್ಲೇ ಒಡೆಯುತ್ತೇನೆ ಅಂದೆ. ಅದನ್ನ ಕೇಳಿ ಅವರು ನಕ್ಕರು. ಬೇರೆ ಆಸ್ಪತ್ರೆಗೆ ಸೇರಿಸಿದಾಗ ನಮ್ಮ ಕೈಯಲ್ಲಿ ಏನು ಮಾಡಲು ಆಗುವುದಿಲ್ಲ ಅಂತ ಹೇಳಿದರು. ಆಗ ನಾನು ಎಷ್ಟೋ ಖರ್ಚಾದರೂ ತೊಂದರೆ ಇಲ್ಲ, ಉಳಿಸಿಕೊಡಿ ಅಂತ ಹೇಳಿದೆ. ನನಗೆ ಆಗ ಆ ವ್ಯಕ್ತಿ ಹುಷಾರಾಗಿ ಮನೆಗೆ ಬಂದು ನನ್ನ ಗುರುತು ಹಿಡಿಯಬೇಕು ಎನ್ನುವುದಷ್ಟೇ ತಲೆಯಲ್ಲಿ ಇತ್ತು. ಅವರು ಕೂಡ ನಮ್ಮ ಭರವಸೆಯ ಮೇಲೆ ಚಿಕಿತ್ಸೆ ಶುರು ಮಾಡಿದರು. ಮೊದಲು ವೆಂಟಿಲೇಟರ್ ಹಾಕುವಾಗಲೇ ಮುಂದಿನ ನಾಲ್ಕು ಹಲ್ಲು ಮುರಿದು ಹೋಯಿತು. ಅದಾದ ಮೇಲೆ ಮೂರು ದಿನ ಇದ್ದರು. ನಾನು ಶೂಟಿಂಗ್ ಹೋದ ದಿನ ಅವರು ತೀರಿ ಹೋದರು. ಹಿಂದಿನ ದಿನ ಅವರ ಜೊತೆಗೇ ಇದ್ದೆ. ಅವತ್ತು ಕೆಲಸಕ್ಕೆ ಹೋಗಲೇಬೇಕಾದ ಅನಿವಾರ್ಯತೆ ಹೋಗಿದ್ದೆ. ಈಗಲೂ ಕಾಡುವುದು ಒಂದೇ, ನಾನಿದ್ದಾಗ ಹೋಗಬೇಕು ಅಂತ ಅನಿಸಲಿಲ್ವಾ ಅವರಿಗೆ ಅಂತ ಎಂದು anupama gowdaರವರು ಭಾವುಕರಾದರು. ಸೊ ಫ್ರೆಂಡ್ಸ್, ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಹಾಗೆ ಇದೇ ರೀತಿ ಮತ್ತಷ್ಟು ಇನ್ಫಾರ್ಮೇಷನ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.